ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು VK Naidu. ಈ ದಿನ ನ್ಯೂಸ್ ಪೇಪರಲ್ಲಿ ಹೆಡ್ಲೈನ್ಸಲ್ಲಿ ಒಂದು ವಿಷಯ ಬಂದೈತೆ. ಏನಂತ ಅಂದರೆ, ಲೋಕಾಯುಕ್ತರು ಕೆಲವು ಆಫೀಸರ್ ಮನೆ ಮೇಲೆ ದಾಳಿ ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡು, ಚಿನ್ನ, ಡಾಕ್ಯುಮೆಂಟ್ಸು ಎಲ್ಲ ವಶಪಡಿಸ್ಕೊಂಡಿದ್ದಾರೆ ಅಂತ. ಇದ್ರ ಬಗ್ಗೆ ನಾನು ನನ್ನದೇ ಆದ ಒಂದು ಹೇಳಿಕೆ ಕೊಡೋಣ ಅಂತ ಇವತ್ತು ಫ್ರೀಡಮ್ ಪಾರ್ಕಿಗೆ ಬಂದಿದ್ದೀನಿ. ನಾನು ಹೇಳೋದು ಒಂದೇ, ಯಾವುದೇ ಡಿಪಾರ್ಟ್ಮೆಂಟ್ ಆಗಿರಲಿ ಏನೇ ಆಗಿರಲಿ, ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಒಂದು JE, junior engineer, ಅವ್ರ ಮನೆಯಲ್ಲಿ ಎಷ್ಟು ಆಸ್ತಿ ಏನೇನು ಇರ್ತದೆ ಅಂತ ಗೊತ್ತಾ ನಿಮಗೆ? ಎಲ್ಲರಿಗೂ ಗೊತ್ತು, ಅದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಸುಮ್ಮನೆ ಈ ಥರ ರೇಡ್ ಆದಾಗ ಇವ್ರ ಮನೇಲಿ ಇಷ್ಟು ಕೋಟಿ ಇತ್ತು, ಅವ್ರ ಮನೇಲಿ ಅಷ್ಟು ಕೋಟಿ ಇತ್ತು ಅಂತಾರೆ. ಇದ್ರ ಬಗ್ಗೆ ಯಾವ ರೀತಿ ತನಿಖೆ ಮಾಡ್ತೀರಾ ನೀವು? ಬನ್ನಿ, ನಿಮ್ಗೇನಾದ್ರೂ ಆ ಥರ ಡೌಟ್ ಇದ್ದರೆ ನನ್ನ ಕರ್ಕೊಂಡೋಗಿ ಅವ್ರ ಮನೆ ಮುಂದೆ ನಾನು ತೋರಿಸ್ತೀನಿ ಅವ್ರು ಎಷ್ಟೆಷ್ಟು ದುಡ್ಡು ಮಾಡಿದ್ದಾರೆ ಅಂತ. ಕೆಲವೊಂದು ಡಿಪಾರ್ಟ್ಮೆಂಟಲ್ಲಿ ತುಂಬ ಜಾಸ್ತಿ ದುಡ್ಡೈತೆ. ನಮ್ಮ ಬೆಸ್ಕಾಮ್ ಆಗಿರಲಿ, ಮತ್ತು BDA, corporation, BBMP, ಆ ರೀತಿ ಕೆಲವೊಂದು ಡಿಪಾರ್ಟ್ಮೆಂಟಲ್ಲಿ ಹೇಳೋಕ್ಕೆ ಆಗಲ್ಲ ಅಷ್ಟು ದುಡ್ಡು. ಓದೋರ್ ತಾವಲ್ಲ 50,000, 1 ಲಕ್ಷ, 2 ಲಕ್ಷ, 5 ಲಕ್ಷ ಆ ರೀತಿ ಲಂಚ ತಗೊಳೋದು. ಅದರಲ್ಲಿ ಜಾಸ್ತಿ ಅಕ್ರಮ ನಡೆಯೋದು ಒಂದು ನಮ್ಮ ಬೆಸ್ಕಾಮಲ್ಲಿ, ಇನ್ನೊಂದು BBMPಯಲ್ಲಿ. ನಿಮ್ಗೇನೇ ಒಂದು ವಿಷಯಕ್ಕೆ ಹೋಗ್ಬೇಕು ಅಂದ್ರೂ 50,000, 1 ಲಕ್ಷದ ಕಮ್ಮಿ ಅವರು ಫೈಲ್ನೇ ಮುಟ್ಟೋದಿಲ್ಲ. ಇವತ್ತಿನ ದಿವಸ ಈ ಪೇಪರಲ್ಲಿ ಬಂದಿರೋದು ಬೆಸ್ಕಾಮಲ್ಲಿ. ಇವಾಗ ಇತ್ತೀಚೆಗೆ ಒಬ್ಬರು ರಿಟೈರ್ಡ್ ಆದ್ರಂತೆ, ಅವ್ರ ಮನೆ ಮೇಲೆ ರೇಡ್ ಮಾಡಿದಾಗ ಎಷ್ಟೋ ಮನೆ ಇರೋದು, ಎಷ್ಟೋ ಸೈಟ್ಗಳಿರೋದು, ಎಷ್ಟೋ ಕ್ಯಾಶ್ ಇರೋದು ಕೆಲವೊಂದು ಪ್ರಜಾವಾಣಿ ಪೇಪರಲ್ಲಿ ಹಾಕಿದ್ದಾರೆ, ನೀವು ಓದಿ. ಇವತ್ತಿನ ಪೇಪರು, ಇವತ್ತು ಬುಧವಾರ, ಇವತ್ತಿನ ಪೇಪರಲ್ಲಿ ಫುಲ್ಲು ಡೀಟೇಲ್ಸ್ ಹಾಕಿದ್ದಾರೆ. ಇದೇ ರೀತಿ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಅಕ್ರಮ ನಡೀತೈತೆ ಅಂತ ಎಲ್ಲರಿಗೂ ಗೊತ್ತಿರೋದೆ. ಆದರೆ ಇದ್ರ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಳಲ್ಲ. ಈ ಥರ ಪೇಪರಲ್ಲಿ ಬಂದಾಗ ಅದ್ರ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಈ ಥರ lokayukta raid ಎಷ್ಟೋ ಕಡೆ ಆಗ್ತಾ ಇರ್ತದೆ. ಆದರೆ ಅದ್ರ ತನಿಖೆ ಏನಾಯಿತು, ಅವರು ಸೀಸ್ ಮಾಡಿದ ದುಡ್ಡು ಏನಾಯಿತು, ಇದ್ರ ಬಗ್ಗೆ ಯಾರಿಗೇ ಆಗಲಿ ಯಾವುದೇ ರೀತಿ ಮಾಹಿತಿ ಇಲ್ಲ.
ಇದು ಏನಕ್ಕೆ ಇವಾಗ ನಾವು ತುಂಬ ಜನದ್ದು ತುಂಬ ವರ್ಷದಿಂದ ಇಂಥ ನ್ಯೂಸ್ಗಳನ್ನ ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಇಂಥವ್ರ ಮೇಲೆ ಮನೆಯಲ್ಲಿ ದಾಳಿ ಆಗುತ್ತೆ, ಇಷ್ಟು ದುಡ್ಡು ಸೀಸ್ ಮಾಡಿದ್ದೀವಿ ಅಂತ. ಮತ್ತು ಆ ಕೇಸ್ ಏನಾಯಿತು, ಆ ದುಡ್ಡು ಏನಾಯಿತು, ಆ ದುಡ್ಡು ಯಾರು ಗೌರ್ಮೆಂಟ್ಗೆ ಹೋಯ್ತಾ ಇಲ್ಲಾರ ಇನ್ನೂ ಸೀಸ್ ಆಗಿರೋದು ಹಂಗೆ ಐತಾ, ಅದ್ರ ಬಗ್ಗೆ ಏನು ಡೀಟೇಲ್ಸ್ ಇಲ್ಲ. ಈ ಥರ ಡೀಟೇಲ್ಸ್ಗಳು ಯಾವ ರೀತಿ ತಗೊಬೇಕು ಅದ್ರ ಬಗ್ಗೆನೂ ಮುಂದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇವಾಗ ನಾನು ಹೇಳಬೇಕಾಗಿರೋದು ಒಂದೇ, ಯಾವುದೇ ಡಿಪಾರ್ಟ್ಮೆಂಟಲ್ಲಾಗಲಿ ಎಲ್ಲೇ ಆಗಲಿ ಯಾರೇ ಒಂದು ಕೆಲಸ ಆಗಬೇಕಂದ್ರೆ ಲಂಚ ಕೇಳ್ತಾರಲ್ಲ, ಅಂಥವ್ರ ಬಗ್ಗೆ ಫಸ್ಟ್ ನೀವು ಎಷ್ಟೋ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಅದ್ರ ಬಗ್ಗೆ ಹೇಳ್ಬೋದು. ಇವಾಗ ನನಗೆ ಗೊತ್ತಿರೋಂಗೆ ಒಂದು ಬಿಲ್ಡಿಂಗಿಗೆ ಒಂದು ಪವರ್ ತೊಗೊಬೇಕಂದ್ರೆ ಇವಾಗ ದೊಡ್ಡ ದೊಡ್ಡ ಬಿಲ್ಡಿಂಗಿಗೆ 20ರಿಂದ 25 ಲಕ್ಷ ಖರ್ಚಾಗತ್ತೆ. ಹೇಗೆ ಟ್ರಾನ್ಸ್ಫಾರ್ಮ್ ಕುಣಿಸ್ಬೇಕು, ಇನ್ನು ಏನೇನೋ ಅದರದ್ದು ಕಂಬ ಕುಣಿಸ್ಬೇಕು, ಟ್ರಾನ್ಸ್ಫಾರ್ಮ್ ಕುಣಿಸ್ಬೇಕು, ಏನೇನೋ ರೂಲ್ ಇರ್ತದೆ. ಅದನ್ನೆಲ್ಲ ತಪ್ಸೋಕ್ಕೋಸ್ಕರ ಆ AE, AEE, EE up to MLA ಮಿನಿಸ್ಟರ್ಗೂ ಹೋಗುತ್ತೆ ಅನ್ನೋ ಗೊತ್ತಿಲ್ಲ ಇದು. ಯಾಕಂದ್ರೆ ಹೋಗೇ ಹೋಗುತ್ತೆ. ಒಂದು MLA ಆ ಏರಿಯಾಲ್ಲಿರೋ ಅವರು ಇದರಲ್ಲಿರೋ ಈ BWSSB ಆಗಲಿ, BBMP ಅವರಾಗಲಿ, KB ಅವ್ರಿಗಾಗಲಿ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ, ಇಷ್ಟು ಲಕ್ಷ ನೀವು ಕೊಡಲೇಬೇಕು ಅನ್ನೋದು. ಅದು ನನಗೆ ಚೆನ್ನಾಗಿ ಗೊತ್ತು. ಅದ್ರ ಮಾಹಿತಿನೂ ನನ್ನ ತವೈತೆ. ಯಾರಾದರೂ ನನ್ನ ಕೇಳ್ತೀರಾ ಕೇಳಿ, ನಾನು ಯಾರು ಹೆಂಗೆ ಅಂತಲೂ ನಿಮ್ಗೆ ಹೇಳ್ತೀನಿ ನಾನು ಅದನ್ನು. ಅದಿರಲಿ. ಇವಾಗ ನಾನು ಇಂಜಿನಿಯರ್ ಬಗ್ಗೆ ನಾನು ಇವತ್ತಿನ ದಿವಸ ಈ ಪೇಪ್ರಲ್ಲಿ ಬಂದಿರೋದ್ರಿಂದ ಅದ್ರ ಬಗ್ಗೆ ಮಾತಾಡ್ತೀನಿ. ಬರೀ ಒಂದು ಇಂಜಿನಿಯರ್ ಅಲ್ಲ, ಯಾಕೆ ನೀವು ಬೆಸ್ಕಾಮಲ್ಲಿ ವಿಜಿಲೆನ್ಸ್ ಇದ್ದಾರಲ್ಲ, ಯಾವುದೇ ಒಂದು ಬಿಲ್ಡಿಂಗ್ ಆದಮೇಲೆ ಅವ್ರಿಗೆ ಪವರ್ ಕನೆಕ್ಷನ್ ಕೊಟ್ಟಿದ್ದೀರಲ್ಲ, ಯಾವ ರೀತಿ ಕೊಟ್ಟಿದ್ದೀರಾ, ಏನು ಒಂದು ಇನ್ಸ್ಪೆಕ್ಷನ್ ಮಾಡ್ಬೋದಲ್ಲ ಹೋಗಿದೆ. ಅದೇ ವಿಜಿಲೆನ್ಸ್ ಯಾವುದೋ ಬಿಲ್ಡಿಂಗ್ ಕಟ್ತಾಯಿದ್ರೆ ಹೋಗ್ಬಿಡ್ತಾರೆ, ಅವನೇನೋ ಪಾಪ ಒಂದು ಟೈಲ್ಸ್ ಕಟ್ಟೋಕ್ಕೆ ಏನಾದ್ರು ಒಂದು ಹಾಕಿರ್ತಾನೆ, ಸ್ವಲ್ಪ ಪವರ್ ಜಾಸ್ತಿ ಯೂಸ್ ಮಾಡ್ತಾರೆ, 6 ತಿಂಗಳು ಬ್ಯಾಕ್ಲಾಕ್ ಹಾಕ್ಬಿಟ್ಟು ಬಿಲ್ ಮಾಡ್ಬಿಡ್ತೀರ. ಇವಾಗ ಇತ್ತೀಚೆಗೆ ಕುಮಾರಸ್ವಾಮಿ ಅವ್ರ ಮನೆಯಲ್ಲೇ ಆಯ್ತಲ್ಲ, ಅದು ಬಿಡಿ, ಅದು ಪವರು ಕಳ್ತನ ಮಾಡಿರೋದು, ಕಂಬದಿಂದ ತಗೊಂಡು ಡೈರೆಕ್ಟಾಗಿ ತಗೊಂಡು ಮಾಡಿರೋದು ಅಂತ ನಾವು ಪೇಪರಲ್ಲಿ ಓದಿದ್ವಿ. ಇದು ಆ ರೀತಿ ಅಲ್ಲ, ಬಿಲ್ಡಿಂಗಲ್ಲಿ ಅವರು 1 HP 1 kilowatt power ತೊಗೊಂಡಿರ್ತಾರೆ, ಸ್ವಲ್ಪ ಜಾಸ್ತಿ ಕರೆಂಟ್ ಯೂಸ್ ಮಾಡ್ತಾರೆ. ವಿಜಿಲೆನ್ಸ್ ಆ ಟೈಮಲ್ಲಿ ಏನಾದ್ರು ಹೋದರೆ ಹಾಕ್ಬಿಡ್ತಾರೆ ಬಾಯಿಗೆ ಬಂದಿದ್ದು. ಅದೇ ರೀತಿ ಆ ಬಿಲ್ಡಿಂಗ್ ಕಂಪ್ಲೀಟ್ ಆದಮೇಲೆ ಇವರು ಯಾವ ರೀತಿ ಫೈಲ್ ಹಾಕಿದ್ದಾರೆ, ಎಷ್ಟು ಪವರ್ ತೊಗೊಂಡಿದ್ದಾರೆ, ಇವರು ದುಡ್ಡು ಕಟ್ಟಿರೋದಕ್ಕೂ ಪ್ಲಸ್ಸು ಇಲ್ಲಿ ತಗೊಂಡಿರೋದಕ್ಕೂ ಸರಿಯಾಗೈತಾ ಅನ್ನೋದ್ರ ಬಗ್ಗೆ ಅವ್ರು ಹೋಗಿ ತನಿಖೆ ಮಾಡ್ಬೋದಲ್ಲ.
ಇದೇ ನಾನು ಹೇಳಬೇಕು ಅಂತ ಇರೋದು. ಬನ್ನಿ, ಇನ್ನು ಮುಂದೆ ಯಾವುದೇ ರೀತಿ ಇಂಥದ್ದು ಎಲ್ಲೇ ಹಗಲು ದರೋಡೆ ಯಾವುದೇ ಡಿಪಾರ್ಟ್ಮೆಂಟ್ ಅವ್ರು ಮಾಡಿದ್ರೇನೋ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ನನ್ನ Mukavada Media ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಜೊತೆ ಇರ್ರಿ. ಈ ನೀವು ವಿಡಿಯೋಗಳು, ನಾವು ಮಾಡೋವಂಥ ವಿಡಿಯೋಗಳು, ಇಂಥ ಅಕ್ರಮಗಳ ಬಗ್ಗೆ ಮಾಡೋ ಇಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಮ್ಮ ಈ ಮುಖವಾಡ ಚಾನಲಲ್ಲಿ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು, ಈ ಭ್ರಷ್ಟರನ್ನ ಬಯಲಿಗೆಳೆಯುವಂಥ ಕೆಲಸನ ನಾವು ಮಾಡ್ತೀವಿ. ನಮ್ಮನ್ನು ಆಶೀರ್ವದಿಸಿ.